ಸಾರಿ ಸ್ವಲ್ಪ ತಡ ಆಯಿತು ತುಂಬ ಅಂದರೆ ತುಂಬ ಕರೆಕ್ಟ್ ಟೈಮ್ ಹೊರಟಿ ಬಟ್ ಭಾಳ ಟ್ರಾಫಿಕ್ ಇತ್ತು ಆ್ಯಂಡ್ ಇಲ್ಲೇನಾದರೂ ಇನ್ಕನ್ವೀನಿಯನ್ಸ್ ಆಗಿದ್ದರೆ ಸಾರಿ ಯಾಕಂದರೆ ತುಂಬ ತುಂಬ ಕ್ಯಾಮ್ರಾಗಳಿದ್ರು ತುಂಬ ಜನ ಸೇರಿ ಫೆಬ್ರವರಿ ಹದಿನೈದು ಹದಿನಾರಕ್ಕೆ ಮದುವೆ ಮೈಸೂರಲ್ಲಿ ಎಕ್ಸಿಬಿಷನ್ ಗ್ರೌಂಡ್ಸಲ್ಲಿ ಅದ್ರ ಬಗ್ಗೆ ಅಂತಾನೆ ಬಂದೆ ಈಗೇನು ಮಾತಾಡಬೇಕು ಗೊತ್ತಿಲ್ಲ ಸೊ ನೀವು ಪ್ರಶ್ನೆಗಳು ಕೇಳ್ತಾ ಹೋದರೆ ಹಾಗೆ ಒಂದು ಡಿಸ್ಕಷನ್ ಮಾಡ್ಕೋತಾ ಹೋಗ್ಬೋದು ಬಹಳ ಅಂದರೆ ನನಗೆ ತುಂಬ ಜನ ಎಲ್ಲ ಇಂಟರ್ವ್ಯೂಗಳಲ್ಲಿ ಯಾವಾಗ ಮದುವೆ ಆಗ್ತೀರಾ ಯಾವಾಗ ಮದುವೆ ಆಗ್ತೀರಾ ಅಂತ ಎಲ್ಲರೂ ಕೇಳ್ತಾಯಿದ್ರು ಮನೇಲಿ ಕೇಳ್ತಾಯಿದ್ರು ರೋಡಲ್ಲಿ ಫೋಟೋ ತಗೊಂಡಾಗ ಅಭಿಮಾನಿಗಳು ಇದ್ರು ಸೊ ಯಾವಾಗಲೂ ಹೇಳ್ತಾ ಇದ್ದೆ ಇಲ್ಲ ನನಗೆ ನಾನೊಂದು ಸಹ ಹುಡುಗಿ ಸಿಕ್ಕಿದಾಗ ಆಗ್ತೀನಿ ಅಂತ ಫೈನಲಿ ಡಾಕ್ಟರ್ ಧನ್ಯತ ಸಿಕ್ಕರು ನನಗೆ ಕಳೆದ ವರ್ಷ ಸೊ ಅವ್ರು ಭೇಟಿ ಮಾಡಿ ಮಧ್ಯೆ ಮತ್ತೆ ಭೇಟಿ ಮಾಡೋಕ್ಕೆ ಶುರು ಮಾಡಿದ ನಂತರ ಜೊತೆಗೆ ಟ್ರಾವೆಲ್ ಮಾಡಬೇಕು ಅಂತ ಅನ್ನಿಸ್ತು ನಿಮ್ಗೆಲ್ಲರಿಗೂ ಗೊತ್ತಿರೋಂಗೆ ಒಂದು ವೀಡಿಯೋ ಮಾಡಿ ಮದುವೆನ ಅನೌನ್ಸ್ ಮಾಡಿದೆ ಒಂದು ಇಂಗ್ಲೆಂಡ್ ಲೆಟ್ರ್ ಮೂಲಕ ಎಲ್ಲರನ್ನ ಇನ್ವೈಟ್ ಮಾಡಿದೆ ಮದುವೆ ಶುರು ಶುರುವಾಯ್ತು ಈಗ ಆಲ್ಮೋಸ್ಟ್ ಮದುವೆ ಹತ್ರ ಬಂದಿದೆ ಈ ಮೂರು ತಿಂಗಳಿಗೆ ಹೆಂಗ್ ಅಂತ ಗೊತ್ತಿಲ್ಲ ತಿರುಗ್ತಾನೇ ಇದೆ ತಿರುಗ್ತಾನೆ ಇದೆ ತಿರುಗ್ತಾನೇ ಇದೆ ಸೊ ಎಲ್ಲ ತಿರುಗಾಟ ಮುಗಿಸಿ ಇವಾಗ ನಿಮ್ಮೊಂದೆ ಬನ್ನಿ ನಿಮ್ಮಗಳನ್ನು ಕೂಡ ಪ್ರೀತಿಯಿಂದ ಮದುವೆಗೆ ಇನ್ವೈಟ್ ಮಾಡ್ತಾ ಇದ್ದೀನಿ ನಿಮ್ಮ ಮುಂದ ಅಂದರೆ ತುಂಬ ಜನ ಪರ್ಸ್ನಲ್ ಆಗೋಕ್ಕೆ ಕರೆದೆ ನಾನು ಫಸ್ಟು ಇನ್ವಿಟೇಷನ್ ಅಂತ ಶುರುವಾದಾಗ ಎಲ್ಲರೂ ನಾನೇ ಪರ್ಸ್ನಲ್ ಆಗೋಕ್ ಕರಿತೀನಿ ಬೇಗ ಮುಗೋಗ್ಬಿಡುತ್ತೆ ಅಂತಲೇ ಫ್ರೆಂಡ್ಸ್ ಹತ್ರ ಮಾತಾಡಿದೆ ಪಾಪ ನಾನು ಫ್ರೆಂಡ್ಸೆಲ್ಲ ಅನುಭವಿಸಿದ್ರು ಮದುವೆ ಆಗಿರೋರು ಯಾವ ಕಾರಣಕ್ಕೂ ಆಗೋಲ್ಲ ಎಲ್ಲರಿಗೂ ಫೋನ್ ಮಾಡು ಅಥವಾ ಹಿಂಗಿದ್ರು ಇನ್ಲ್ಯಾಂಡ್ ಇಟ್ಟರು ಪೋಸ್ಟ್ ಮಾಡ್ಬಿಡುತ್ತೆ ಹೇಳೋರು ನನಗೆ ಇಲ್ಲಾಗಲ್ಲ ಏನಾಗಲ್ಲ ತಲುಪಿಸ್ಕೊಳ್ಳೋಣ ಅಂತ ಯೋಚನೆ ಮಾಡಿದೆ ಬಟ್ ಆ ಪ್ರೋಸೆಸ್ ಶುರುವಾದ್ಮೇಲೆ ಗೊತ್ತಾಯಿತು ಮೋಸ್ಟ್ಲಿ ಒಂದು ವರ್ಷ ಅಲ್ಲ ಎರಡು ವರ್ಷ ಆದ್ರೂ ಇನ್ವಿಟೇಷನ್ನ ಹೋಗಿ ಆಗಿ ಎಲ್ಲರಿಗೂ ಕೊಟ್ಟು ಆಗಲ್ಲ ಸೊ ಆಮೇಲೆ ಫೋನ್ ಮಾಡೋಕ್ಕೆ ಶುರು ಮಾಡಿದೆ ವಾಟ್ಸಪ್ಪಲ್ಲಿ ಕಳಿಸೋಕೆ ಶುರು ಮಾಡಿದೆ ಪತ್ರಗಳನ್ನ ಪೋಸ್ಟ್ ಮಾಡೋಕ್ಕೆ ಶುರು ಮಾಡಿದೆ ಇವಾಗ ಮೀಡಿಯಾ ಮೂಲಕ ಇನ್ವೈಟ್ ಮಾಡೋಕ್ಕೆ ಎಲ್ಲರನ್ನೂ ಸೊ ಪ್ರಶ್ನೆಗಳನ್ನ ಕೇಳಿ नमः गाग्रो डॉक्टर धन्यता और परिचय सी आईवीएस स्पेशलिस्ट गर्नेकलोजिस्ट आमिरी का नाम है नंदन ना तो पौड़ा परलेयर किया है। <laughs> खेर <laughs> स्त्री <laughs> रोग टकने हैं तरह टकने हैं क्योंकि उन्हें इंग्लिश लगता है एंड गर्नेकोलोजिस्ट एंड आईवीएस स्पेशलिस्ट। हाय डॉक्टर � ಸೊ ಅವ್ರು ಆಲ್ರೆಡಿ ಪರಿಚಯ ಮಾಡಿಸಿದ್ದೀನಿ ಅವರು ಆಲ್ರೆಡಿ ಸುಸ್ತಾಗಿ ಹೋಗಿದ್ದಾರೆ ಮದುವೆ ಪ್ರೋಸೆಸಲ್ಲಿ ನನಗೆ ನನ್ನ ಡಾಕ್ಟ್ರಾಗಿರೋಕ್ಕೆ ಬಿಡಿ ನನ್ನ ಅಂತ ನನಗೆ ನನ್ನ ಜಗತ್ತಲ್ಲಿ ನಾನು ಕೆಲಸ ಮಾಡ್ಕೊಂಡಿರಕ್ಕೆ ಬಿಡಿ ನನ್ನ ಅಂತ ಆದರೆ ಎಲ್ಲರೂ ಒಂದ್ಸರಿ ಪರಿಚಯ ಮಾಡಿಸ್ಬೇಕು ಮಾತಾಡಿಸ್ಬೇಕು ಅದಕ್ಕೆ ಕರ್ಕೊಂಡು ಬಂದೀನಿ ಸೊ ಏನೇ ಇದ್ದರೂ ಕೇಳ್ಬೋದು ನಿಮ್ಮ ಪ್ರಶ್ನೆಗಳಿದ್ರೆ ಕೇಳಿ ಮಾತಾಡೋಣ